ನಾವು ಕ್ರಿಪ್ಟೋ ಇನ್ಫ್ಲುಯೆನ್ಸರ್ಸ್ ಎಲ್ಲ ಇಲ್ಲಿ ಜಾಯ್ನ್ ಆಗಿದ್ದೀವಿ, ಸಿಕ್ಕಿದ್ದೀವಿ ಒಂದು ಇವೆಂಟಲ್ಲಿ. ಸೊ ಇವಾಗ ನಾವು ಇವ್ರಿಗೆ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ, ಏನು ಅಂತಂದರೆ ಬ್ರೋ, ಕ್ರಿಪ್ಟೋ ಇವಾಗ ಬಿಟ್ಕಾಯಿನು ಏನು ಪ್ರೈಸ್ಗೆ ಹೋಗ್ಬೋದು ಬ್ರೋ?
ಬ್ರೋ, ಈಗ ಅಟ್ ಪ್ರೆಸೆಂಟು ಬಿಟ್ಕಾಯಿನ್ ಒಂದು ಕರೆಕ್ಷನ್ ಆಗಬೇಕು.
ಹ್ಞೂ ಹ್ಞೂ
ಈಗ 2025ಲಿ 1,26,000 ಹತ್ರ ಹೋಗಿದೆ.
ಹ್ಞೂ
ಆದರೆ ಇನ್ನೊಂದು 2-3 ಮಂತ್ಸ್ ಒಳಗಡೆ ಇನ್ನೊಂದು ETH touch ಮಾಡುತ್ತೆ.
ಹ್ಞೂ
ಇನ್ ಕೇಸ್ ಆ ETH ಇನ್ನೊಂದು ಹೊಸ ETH, ನಾನು 2 ಇಯರ್ಸ್ ಬ್ಯಾಕ್ ಹೇಳಿದ್ದೆ 130ಯಿಂದ 150ವರೆಗೂ ಹೋಗಬೇಕು ಅಂತ.
ಹ್ಞೂ ಹ್ಞೂ
126 ಹತ್ರ ಹೋಗಿದೆ. ಹೋದರೆ ಇನ್ನೊಂದು ಸತಿ ETH ಹೊಡೆಯುತ್ತೆ. ಹೊಡೆದಿಲ್ಲ ಅಂತಂದರೆ 2026 ಅಷ್ಟೊತ್ತಿಗೆ ಕರೆಕ್ಟಾಗಿ ಬಿಟ್ಕಾಯಿನ್ ಏನಾದರೂ 75ಯಿಂದ 70 ರೇಂಜಿಗೆ ಬಂತು ಅಂದರೆ ಮೈಕಲ್ ಸೇಲರು ಬಿಟ್ಕಾಯಿನ್ಸ್ ಮಾರಬೇಕಾಗಿ ಬರುತ್ತೆ. ಅವನೇನೋ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ನಂದರೆ ಫುಲ್ ಪ್ಯಾನಿಕ್ ಆಗಿಬಿಡುತ್ತೆ ಮಾರ್ಕೆಟೇ.
ಓಕೆ
ಕ್ರಾಶ್ ಆಗಕ್ಕೆ ಸ್ಟಾರ್ಟ್ ಆದರೆ ನೆಕ್ಸ್ಟು ನನಗೆ ಗೊತ್ತಿರೋಂಗೆ 2026 27ರಲ್ಲಿ 35-40ಗೆ ಬರೋ ಚಾನ್ಸಸ್ ಇದೆ ಬಿಟ್ಕಾಯಿನ್.
ಓಕೆ ಓಕೆ.
ತಿರ್ಗಾ ಮತ್ತೆ 2029 2030 ಅಷ್ಟೊತ್ತಿಗೆ ಈಸಿಯಾಗಿ ಹಾಫ್ ಮಿಲಿಯನ್ ಕ್ರಾಸ್ ಆಗಿಬಿಡುತ್ತೆ. ಅಂದರೆ $500,000 ಈಸಿಯಾಗಿ ಕ್ರಾಸ್ ಆಗುತ್ತೆ. ಯಾರಾದರೂ ಬಿಟ್ಕಾಯಿನ್ ತೊಗೊಬೇಕು ಅಂತಿದ್ರೆ ಈಗ ತೊಗೊಬೇಡಿ, ಮುಂದಿನ ವರ್ಷ ತಗೊಳ್ಳಿ. ಮುಂದಿನ ವರ್ಷ ಇನ್ನೊಂದು 6 ತಿಂಗಳು 8 ತಿಂಗಳಲ್ಲಿ ಒಳ್ಳೆ ಚೀಪಾಗಿ ಸಿಗುತ್ತೆ, ಆ ಟೈಮಲ್ಲಿ ತೊಗೊಬೇಕು. ಅಲ್ಲಿವರೆಗೂ ವೆಯ್ಟ್ ಮಾಡಿ.
ಇನ್ ಕೇಸ್ ಇಲ್ಲಿಂದ ರ್ಯಾಲಿ ಬಂತು ಅಂದರೆ ಏನು ಬೇಜಾರು ಮಾಡ್ಕೊಂಬಿಡಿ, ಯಾರೂ ಟೈಮ್ ಮಾಡೋಕ್ಕಾಗಲ್ಲ ಮಾರ್ಕೆಟ್ನ, ಅಲ್ವಾ?
ಹಾಂ, ಅಷ್ಟೇ ಅಷ್ಟೇ, ಕರೆಕ್ಟ್.
ನಮ್ಗೇನು ಗೊತ್ತಿದೆ ಅದನ್ನು ನಾವು ನಾಲೆಜ್ ಶೇರ್ ಮಾಡ್ತೀವಿ. ಬ್ರೋ, ನಿಮ್ಗೇನು ಅನ್ಸುತ್ತೆ ಬ್ರೋ, ಬಿಟ್ಕಾಯಿನ್ ಇಲ್ಲಿಂದ ಬೇರ್ ಮಾರ್ಕೆಟ್ ಸ್ಟಾರ್ಟ್ ಆಗಿದೆಯಾ ಇಲ್ವಾ? ಇದಿಟ್ಕೊಳ್ಳಿ.
ಹೌದು ಬ್ರೋ, ಸದ್ಯಕ್ಕೆ ಒಂದು ಬೇರಿಶೇ ಇದೆ. ಇವಾಗ ರೀಸೆಂಟಾಗಿ ಒಂದು $10,000 ಪಂಪ್ ಆಯಿತು ಲಾಸ್ಟ್ 1.5 ಡೇಸಲ್ಲಿ.
ಹ್ಞೂ ಓಕೆ. ಹ್ಞೂ
ಸೊ ಈ ಮೂಮೆಂಟಲ್ಲಿ ಯಾರ್ಯಾರು ತಗೊಂಡಿದ್ದಾರೋ ಪ್ರಾಫಿಟ್ಸ್ನ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು.
ಒಳ್ಳೆಯದು.
ಸೊ ಸದ್ಯಕ್ಕೆ 100K touch ಆಯಿತು ಅಂದರೆ ಕಂಟಿನ್ಯೂ ಆಗುತ್ತೆ.
ಟ್ರೆಂಡ್ ಡೌನಲ್ಲಿ ಇದೆಯಾ?
ಇವಾಗ ಸದ್ಯಕ್ಕೆ ಡೌನ್ ಟ್ರೆಂಡ್ ಬ್ರೋ. ಒಂದು 75 ಬಂತು ಅಂದರೆ ದೊಡ್ಡ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು, 60-65 ತನಕ. ಬಟ್ ಆದರೂ ನೀವು ಯಾವುದೇ ಕ್ರಿಪ್ಟೋ ಮೇಲೆ ಫೋಕಸ್ ಮಾಡೋದು ಬಿಟ್ಟು ಬಿಟ್ಕಾಯಿನ್ ಮೇಲೆ ಫೋಕಸ್ ಮಾಡಿ. ಅಷ್ಟು ರಿಸ್ಕ್ ಇಲ್ಲ ಬೇರೆ ಆಲ್ಟ್ ಕಾಯಿನ್ಸ್ನ ಕಂಪೇರ್ ಮಾಡಿದ್ರೆ. ಲಾಂಗ್ ಟರ್ಮ್ಗೆ ನೀವು ಆದಷ್ಟು ಬಿಟ್ಕಾಯಿನ್ ಮೇಲೆ ಫೋಕಸ್ ಮಾಡ್ಕೊಂಡು ಹೋದರೆ ಒಳ್ಳೆ ಫ್ಯೂಚರ್ ಇದೆ.
ಫ್ಯೂಚರ್ ಇದೆ.
ಹೌದು,
ಎಲ್ಲರನ್ನೂ ಫಾಲೋ ಮಾಡಿ, ಕ್ರಿಪ್ಟೋ ಇನ್ಫ್ಲುಯೆನ್ಸರ್ಸ್, ಅದರಲ್ಲೂ ಕನ್ನಡದವ್ರನ್ನ ಬೆಳೆಸಿ. ಓಕೆ, thank you.
ಇವ್ರನ್ನೂ ಬೆಳೆಸಿ, ಇವ್ರ ಚಾನೆಲ್ನ ರೆಗ್ಯುಲರ್ ಆಗಿ ಇವ್ರ ಚಾನೆಲ್ ವೀಡಿಯೋಸ್ ನೋಡಿ.
ಜೈ ಕರ್ನಾಟಕ.
ಒಳ್ಳೇದಾಗಲಿ ಬ್ರೋ, ಸೇವ್.